ಹ್ಮ್.
ಅಮ್ಮ ಪುಣ್ಯವತಿ, ಅಮ್ಮ ಧರ್ಮ ಮಾಡಿ ಅಮ್ಮ, ಹೊಟ್ಟೆ ಹಸಿತಾ ಇದೆ ಅಮ್ಮ ತಾಯೇ.
ಆ? ಓ ನೀನಾ? ಸ್ವಲ್ಪ ಇಲ್ಲೇ ಇರು. ಆ ಇಲ್ಲಿ ತಗೋ.
ಅಮ್ಮ, ಏನಮ್ಮ ಇದು ಬಿರಿಯಾನಿನಾ?
ಹೌದು, ಬಿರಿಯಾನಿನೇ.
ಇಷ್ಟೊತ್ತಿಗೆನೆ ಮನೆಯಲ್ಲಿ ಬಿರಿಯಾನಿ ಮಾಡಿದೀರಾ?
<laughs> ಹ್ಮ್.
ಪರವಾಗಿಲ್ಲ ಅಮ್ಮ, ತುಂಬಾ thanks ಅಮ್ಮ.
ಹ್ಮ್.
ಹಂಗೆ ನಿಮ್ ಕೈಯಿಂದ ಸ್ವಲ್ಪ ದುಡ್ಡಿದ್ರೆ ಹಾಕಮ್ಮ.
ನಿನಗೆ ಈ ಬಿರಿಯಾನಿ ಕೊಟ್ಟಿದ್ದೇ ದೊಡ್ಡ ವಿಷ್ಯ.
ಏ ಏನಮ್ಮ?
ಹೋಗೋ, ದುಡ್ಡು ಬೇಕಂತೆ. ಮರ್ಯಾದೆಯಿಂದ ಹೋಗ್ತೀಯಾ ಇಲ್ಲ ಬಿರಿಯಾನಿ ತಗೊಂಬಿಡ್ಲಾ?
ಏ ಇಲ್ಲ ಬೇಡಮ್ಮ ಬೇಡಮ್ಮ ಬೇಡಮ್ಮ, ನನಗಿದೇ ಸಾಕು.
ಹಾ, ತಿರ್ಗಿ ಈ ಕಡೆ ಬರ್ಬಾರ್ದು, ಹಂಗೆ ಹೋಗ್ಬಿಡ್ಬೇಕು, ಅರ್ಥ ಆಯ್ತಾ?
ಹಾಂ, ಹಂಗೆ ಇರಲಮ್ಮ, ನಾನು ಬರ್ತೀನಮ್ಮ.
ಹ್ಮ್, ಆಯ್ತು ಹೋಗು. ಹ್ಮ್. ಹೋದ. ಹಾ? ಹೈ.
ಯಮ್ಮ, ಏಯ್ ಇಲ್ಲಿ ಬಾಮ, ಬಾ ಬಾ ಅಂತ ಹೇಳ್ತಿದ್ದೀನಲ್ಲ, ಬಾಮ.
ಹಾ? ಹ್ಮ್. ಯಾಕೆ ಹಿಂಗ್ ಕಿರ್ಚ್ಕೋತಾ ಇದ್ದಾನೆ? ಆ?
ಏನ್ ನೋಡ್ತಾ ಇದೀಯಾ? ಬೇಗ ಬಾ.
ಇರೋ ಬರ್ತೀನಿ. ಏನೋ ಬೆಳಗ್ಗೆ ತಾನೇ ನಿನಗೆ ಬಿರಿಯಾನಿ ಕೊಟ್ ಕಳ್ಸ್ದೆ, ಮತ್ತೆ ಯಾಕೋ ಇಲ್ಲಿಗ್ ಬಂದೆ?
ಹ್ಮ್ ಹ್ಮ್
ಅದಕ್ಕೇನಯ್ಯ, ನಿಮ್ಗೆಲ್ಲ ಒಂದ್ಸಲ ಬಿರಿಯಾನಿ ಕೊಟ್ರೆ ಸಾಕಾಗಲ್ಲ.
ಓಹೋ, ಬೆಳಗ್ಗೆ ನೀನ್ ಕೊಟ್ಟಿದ್ದು ಬಿರಿಯಾನಿನಾ?
ಹೌದಯ್ಯ, ಬಿರಿಯಾನಿನೇ. ಯಾಕೆ, ಏನಾಯ್ತಿವಾಗ?
ಏನ್ ಹೇಳ್ದೆ? ಏನಾಯ್ತಂತನಾ?
ಆ.
ಆ ಬಿರಿಯಾನಿ ಯಾವಾಗಮ್ಮ ಮಾಡ್ದೆ? ಎಷ್ಟು ವರ್ಷದ ಮುಂಚೆ ಮಾಡಿದ ಬಿರಿಯಾನಿ ಅದು? ಹಾ,
ಆ, ನೆನ್ನೆ ಮಧ್ಯಾಹ್ನ ಸಾಂಬಾರ್ ಮಾಡ್ದೆ, ಹಾಗಾದ್ರೆ ಅದ್ ಮಾಡಿ ಎರಡ್ ದಿನ ಆಯ್ತು.
ಹಂಗಮ್ಮ, ಎರಡು ದಿವ್ಸಕ್ಕೆ ಮುಂಚೆ ಮಾಡಿದ ಬಿರಿಯಾನಿನ ನನ್ನ ಹತ್ರ ಕೊಟ್ಬಿಟ್ಟಿಯಲ್ಲ ನೀನು.
ಆ. ಹ್ಮ್.
ತುಂಬಾ ವಿಶಾಲವಾದ ಮನಸ್ಸಮ್ಮ ನಿನಗೆ. ಆ ಡಬ್ಬನ ಓಪನ್ ಮಾಡೋವಾಗ್ಲೇನೆ ಒಂದು ಸ್ಮೆಲ್ ಬಂತು ನನಗೆ. ಸರಿ, ಬಿರಿಯಾನಿ ಅಂತ ಆಸೆಯಿಂದ ತಿಂದ್ಬಿಟ್ಟೆ ನಾನು. ತಿಂದಿದಿಂದ ನನಗೆ ಒಂದೇ ವಾಂತಿಯಾಗಿ ಬರ್ತಾ ಇದೆ. ಎರಡು ಸಲ ಆಸ್ಪತ್ರೆಗೆ ಹೊರ್ಟ್ ಬಂದ್ಬಿಟ್ಟೆ. ಆಸ್ಪತ್ರೆಗೆ ಹೋದ್ರೆ ಎರಡು ಬಾಟ್ಲ್ ಗ್ಲುಕೋಸ್ ಹಾಕಿ ಮಾತ್ರೆ ಮದ್ದು ಅಂತೇಳಿ ಎರಡು ಸಾವಿರ ರೂಪಾಯಿ ಕಿತ್ಕೊಂಡ್ಬಿಟ್ರ. ಇದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತಾ? ಬೆಳಗ್ಗೆ ನೀನು ನನಗೆ ಕೊಟ್ಟಿದ್ದ ಬಿರಿಯಾನಿನೇ.
ಹಾ. ಹ್ಮ್ ಹ್ಮ್.
ಯಾವಾಗ್ಲೋ ಮಾಡಿದ ಬಿರಿಯಾನಿನ ಬೆಳಗ್ಗೆ ನನ್ನ ಹತ್ರ ಕೊಟ್ಬಿಟ್ಟು ನನ್ನ ಪ್ರಾಣ ತೆಗಿಯಕ್ ನೋಡ್ಬಿಟ್ಟಲ್ಲ. ಇವಾಗ ನನಗೆ ಡಾಕ್ಟ್ರಿಗೆ ಫೀಸ್ ಒಂದು ಐನೂರು, ಮಾತ್ರೆ ಮದ್ದಿಗೆ ಸಾವಿರದ ಐನೂರು, ಒಟ್ಟಿಗೆ ಸೇರಿ ಎರಡು ಸಾವಿರ ರೂಪಾಯಿ ನಂಗೆ ದಂಡ ಆಯ್ತು. ನಾನು ಒಂದು ನೂರು ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಎಷ್ಟು ಬೀದಿ ಸುತ್ತಬೇಕು ಗೊತ್ತಾ ನಿನಗೆ? ಆ ರೀತಿಯಾದ ನನಗೆ ಕೆಟ್ಟೋಗಿರೋ ಬಿರಿಯಾನಿನ ಕೊಟ್ಟು ಎರಡು ಸಾವಿರ ರೂಪಾಯಿನ ಗಾಲಿ ಮಾಡಿಸ್ಬಿಟ್ಟೆ.
ಹ್ಮ್.
ನನ್ನ ಶಾಪ ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಹ್ಮ್.
ಸರಿ ಸರಿ, ನನಗೆ ಆ ಎರಡು ಸಾವಿರ ರೂಪಾಯಿ ತಿರುಗಿ ಕೊಟ್ಬಿಡು.
ನಾನ್ ನಿನಗೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕಾ? ನಾನ್ಯಾಕ್ ಕೊಡ್ಬೇಕು?
ಏನು ಮೊದಲಿಂದ ಕೇಳ್ತಿದ್ಯಾ ನೀನು? ನೀನು ಕೊಟ್ಟಿದ್ದ ಬಿರಿಯಾನಿ ತಿಂದೆ ನನಗೆ ಈ ರೀತಿ ಆಗಿದ್ದು.
ಹಾಂ?
ನಿನ್ನಿಂದಾನೇ ಮೈಗೆ ಹುಷಾರಿಲ್ಲದೆ ಡಾಕ್ಟರ್ ಹತ್ರ ಹೋಗಿ ಎರಡು ಸಾವಿರ ರೂಪಾಯಿ ದಂಡ ಕೊಟ್ಟೆ ಅಂತ ಹೇಳ್ದ್ನಾ ಇಲ್ವಾ?
ಹಾಂ?
ತಕ್ಷಣ ಹಾಸ್ಪಿಟ್ಲ್ಗೆ ಹೋಗಿದ್ರಿಂದನೇ ಪ್ರಾಣನ ಕಾಪಾಡ್ಕೊಂಡೆ. ಇಲ್ಲ ಅಂದ್ರೆ ಇಷ್ಟಲ್ಲಿ ನನ್ನ ಪ್ರಾಣನೇ ಹೋಗಿರೋದು ಗೊತ್ತಾ?
ಅದೆಲ್ಲ ನನಗ್ ಗೊತ್ತಿಲ್ಲ. ನನ್ನಿಂದ ಕೊಡಕ್ಕಾಗಲ್ಲ, ನೀನ್ ಹೋಗು.
ಹಂಗ ನಿನ್ನ ಹತ್ರ ಆ ದುಡ್ಡನ್ನ ಹೆಂಗ್ ಬರ್ಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್?
ನಾನು ಯಾರು ಅಂತ ತೋರಿಸ್ತೀನಿ ಇರು.
ಹಾಂ? ಏನ್ ಕೂತ್ಕೊಂಬಿಟ್ಟ? ಏಯ್, ಏನೋ ಬಾಗಿಲಲ್ಲೇ ಕೂತ್ಕೊಂಬಿಟ್ಯಾ?
ನಾನು ಕೇಳಿದ ದುಡ್ಡು ಕೊಟ್ರೇನೆ ನಾನು ಇಲ್ಲಿಂದ ಹೊರಡೋಗೋದು. ಅಲ್ಲಿ ತನಕ ಇಲ್ಲೇ ಕೂತಿರ್ತೀನಿ.
ಹಾಗಾದ್ರೆ ನಾನ್ ಈಗ್ಲೇ ಪೊಲೀಸಿಗ್ ಫೋನ್ ಮಾಡ್ತೀನಿರು.
ನೀನು ಯಾರನ್ನ ಬೇಕಾದ್ರೆ ಕರಿ, ಯಾರು ಬಂದರೂ ಸರಿ ಇಲ್ಲಿಂದ ಒಂದಡಿ ನಗರಲ್ಲ ನಾನು. ಒಂದು ಬಿರಿಯಾನಿನಲ್ಲಿ ನನ್ನ ಪ್ರಾಣನೇ ಖಾಲಿ ಮಾಡೋಣ ಅಂತಿದ್ದಲ್ಲ ನೀನು.
ಶ್ಯೋ! ಹ್ಮ್. ಅಯ್ಯೋ ದೇವ್ರೇ, ಇವ್ನನ್ ಹೆಂಗ್ ಇಲ್ಲಿಂದ ಓಡ್ಸೋದೂಂತ ಗೊತ್ತಾಗ್ತಿಲ್ವೇ! ಎದ್ದು ಹೋಗೋ ಆಚೆ! ಯಾರಾದ್ರೂ ನೋಡುದ್ರೆ ನನ್ ಮರ್ಯಾದೆನೇ ಹೋಗತ್ತೆ.
ನೀನು ಕೊಟ್ಟಿದ್ದ ಆ ಬಿರಿಯಾನಿಯಿಂದ ನನಗೆ ಎರಡು ಸಾವಿರ ರೂಪಾಯಿ ನಷ್ಟ ಆಯ್ತು. ಈಗ ನನ್ನ ದುಡ್ಡು ತಿರ್ಕೊಟ್ಬಿಡು, ನಾನು ಇಲ್ಲಿಂದ ಹೊರ್ಟೋಗ್ತೀನಿ.
ಅಯ್ಯೋ! ಅಯ್ಯೋ ದೇವ್ರೇ, ನಾನ್ ಏನ್ ಮಾಡೋದೀಗ? ಇವ್ನು ಈ ಥರ ಮಾನ ತೆಗೀತಾ ಇದಾನೆ. ಹ್ಮ್. ಏಯ್, ಇಲ್ಲಿ ತಗೋ ಸಾವಿರ್ ರೂಪಾಯಿ. ಉಳ್ದಿದ್ದು ನಾಳೆ ಕೊಡ್ತೀನಿ, ಇವಾಗ್ ಎದ್ದು ಹೋಗು.
ಹ್ಮ್ ಹ್ಮ್ ಹಾಂ ಸರಿ, ನಾನು ನಿನಗೆ ಒಂದು ವಿಷಯ ಹೇಳ್ತೀನಿ, ಚೆನ್ನಾಗಿ ಕೇಳ್ಕೊತೀಯಾ?
ಏನದು?
ನಿನ್ನ ಹತ್ರ ಯಾರಾದರೂ ಭಿಕ್ಷೆ ಕೇಳಿ ಬಂದರೆ ಒಳ್ಳೆ ಊಟನ ಹಾಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಕಳಿಸ್ಬಿಡು.
ಹಾಂ. ಹ್ಮ್ ಹ್ಮ್.
ಅದನ್ನ ಬಿಟ್ಬಿಟ್ಟು ಈ ರೀತಿ ಕೆಟ್ಟೋಗಿರೋ ಬಿರಿಯಾನಿ ಕೊಟ್ಟು ನನ್ನ ಥರ ಇರೋ ಪ್ರಾಣದ ಜೊತೆ ಆಟ ಆಡ್ಬೇಡ. ಅದಿರ್ಲಿ, ನಿಮ್ಮ ಯಜಮಾನ ಇಲ್ಲಿ ಕಾಣಿಸ್ತಾನೆ ಇಲ್ಲ ಅವನು.
ಅವ್ನಿಗೆ ನನ್ ಜೊತೆ ಬಾಳಕ್ ಇಷ್ಟ ಆಗ್ದೇ ಲೆಟರ್ ಬರ್ದು ಓಡೋಗ್ಬಿಟ್ಟ, ಪಾಪಿ.
ಮತ್ತೇನು, ನೀನು ಈ ರೀತಿ ಮೂರು ದಿನ ಇಟ್ಟಿರೋ ಊಟನ ಹಾಕಿದ್ರೆ ಅವ್ನು ನಿನ್ನ ಜೊತೆನೇ ಇರ್ತಾನೆ.
ಹ್ಮ್.
ಆದ್ರಿಂದನೇ ಒಳ್ಳೆ ಹುಡುಗಿ ನೋಡ್ಕೊಂಡು ಓಡೋಗ್ಬಿಟ್ಟ. ಸರಿ, ನಾಳೆ ಬರ್ತೀನಿ.
ಹ್ಮ್.
ಹ್ಞೂ, ಮರ್ಯಾದಿಂದ ಆ ಸಾವಿರ ರೂಪಾಯಿ ನಾಳೆ ಕೊಟ್ಬಿಡು.
ಹ್ಮ್.